ಹಾಯ್ ಹೆಲೋ ಎಲ್ರಿಗೂ ಕೂಡ ನಮಸ್ಕಾರ ವೀಕ್ಷಕರೇ. ಇವತ್ತು ಸ್ಪೆಷಲ್ಲಾಗಿ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥದ್ದು ಪದ್ಧತಿಯಿಂದ ನಿಮಗೂ ಕೂಡ ಹೀರೆಕಾಯಿ ರೆಸಿಪಿ ತೋರಿಸ್ಕೊಂಡು ಬರ್ತೀನಿ. ಹಾಗಾದರೆ ನಿಮಗೂ ಕೂಡ ಈ ರೆಸಿಪಿ ನೋಡೋದಿದ್ರೆ ಖಂಡಿತವಾಗಿ ವಿಡಿಯೋ ಕೂಡ ಸ್ವಲ್ಪ ಕೂಡ ಬಿಡದೆ ಪೂರ್ತಿ ಎಂಡ್ವರೆಗೂ ನೋಡಿಕೊಂಡು ಹೋಗ್ಬೋದು. ಹಾಗಿದ್ರೆ ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನೋಡಿ, ನಾನು ಹೀರೆಕಾಯಿ ನೋಡಿ ಎಷ್ಟು ಎಳೆಯಿರುವಂಥ ಹೀರೆಕಾಯಿ ತಗೋತೀವಿ ಅಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇವಾಗ ನಾನು ಹೀರೆಕಾಯಿ ತೊಗೊಂಡಿರೋದು. ಇವಾಗ ಹೀರೆಕಾಯಿಯಿಂದ ಮೇಲಿಂದ ಚೆನ್ನಾಗಿ ಸಪ್ಪೆ ಎಲ್ಲ ಗೀಚ್ಕೋಬೇಕಾಗತ್ತೆ. ಯಾವಾಗ ಸಪ್ಪೆ ಚೆನ್ನಾಗಿ ಗೀಚ್ತೀವಲ್ಲ ಆವಾಗಲೇ ಟೇಸ್ಟ್ ಚೆನ್ನಾಗಾಗತ್ತೆ. ಇವಾಗ ನೋಡಿ, ಚೆನ್ನಾಗಿ ಸಪ್ಪೆ ಎಲ್ಲ ಪೂರ್ತಿ ನಾನು ಹೀರೆಕಾಯಿ ಮೇಲಿಂದ ಗೀಚ್ಕೊಳ್ತೀನಿ. ಹೀರೆಕಾಯಲ್ಲಿ ನಮ್ಮ ಕಡೆ ಅಂದರೆ ಒಂದು ತುಪ್ಪದ ಹೀರೆಕಾಯಿ ಅಂತೀವಿ, ಒಂದು ಈ ರೀತಿ ಹೀರೆಕಾಯಿ ಅಂತೀವಿ. ಇವಾಗ ಇದು ಹೀರೆಕಾಯಿ ಚೆನ್ನಾಗಿ ಮೇಲಿಂದ ಸಪ್ಪೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ಪೆಯಿಂದ ಕೂಡ ಟೇಸ್ಟಿಯಾಗಿ ಚಟ್ನಿ ಮಾಡ್ಕೊಳ್ತಾರೆ. ಅದು ಕೂಡ ರೆಸಿಪಿ ಬೇಗನೆ ತೊಗೊಂಡು ಬರ್ತೀನಿ. ನಿಮಗೂ ಕೂಡ ಬೇಕಂದರೆ ಕಮೆಂಟ್ಸ್ನಲ್ಲಿ ಮತ್ತೆ ಕಮೆಂಟ್ಸ್ ಮಾಡಿ ಹೇಳಿ. ಇವಾಗ ನೋಡಿ, ನಾನು ಚೆನ್ನಾಗಿ ಎಲ್ಲ ಕೂಡ ಸಪ್ಪೆ ತೆಗಿತಾ ಇದ್ದೀನಿ. ಈ ರೀತಿ ಸಪ್ಪೆ ಪೂರ್ತಿ ಗೀಚ್ಕೋಬೇಕು. ಎಷ್ಟು ಚೆನ್ನಾಗಿ ಸಪ್ಪೆ ಗೀಚ್ತೀವಿ ಅಷ್ಟು ಬೇಗ ಕೂಡ ಪಲ್ಯ ಸಖತ್ತಾಗಿ ಟೇಸ್ಟ್ ಆಗುತ್ತೆ. ಇವಾಗ ಒಂದೊಂದು ಸೈಡ್ ಸಪ್ಪೆ ಏನಾಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಬಿರುಸಿರುತ್ತೆ, ಅದಕ್ಕಾಗಿ ಚೆನ್ನಾಗಿ ಸಪ್ಪೆ ಕ್ಲೀನ್ ಮಾಡ್ಕೊಂಡು ತೊಗೋಬೇಕು. ಇವಾಗ ಸಪ್ಪೆ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಸಣ್ಣ ಸಣ್ಣ ಪೀಸಸ್ ಆಗಿ ನಾನು ಹೀರೆಕಾಯಿ ಎಲ್ಲನೂ ಕೂಡ ಕಟ್ ಮಾಡ್ಕೊಳ್ತೀನಿ. ಹೀರೆಕಾಯಿ ಕಟ್ ಮಾಡುವಾಗ ಕೈ ಇದೆ ಅಲ್ವಾ, ನೋಡಿಕೊಂಡು ಕಟ್ ಮಾಡಿಕೊಂಡು ತೊಗೊಂಡು. ಇವಾಗ ನೋಡಿ, ನಾನು ಎಲ್ಲನೂ ಕೂಡ ಹೀರೆಕಾಯಿ ಕಟ್ ಮಾಡಿ ತೊಗೊಂಡಿದ್ದೀನಲ್ವ, ಅದು ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಚೆನ್ನಾಗಿ ನೀರಲ್ಲಿ ನೆನೆಯೋದಕ್ಕೆ ಬಿಡಬೇಕು. ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡಂಗೆ ಕೂಡ ಆಗುತ್ತೆ, ನೀರಲ್ಲಿರೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ. ಇವಾಗ ಮತ್ತೇನಂದರೆ ನಾನು ದಪ್ಪ ಗಾತ್ರದ ಈರುಳ್ಳಿ ಕೂಡ ಪೀಸಸ್ಸಾಗಿ ಕಟ್ ಮಾಡಿದ್ದೀನಿ, ಸಣ್ಣ ಸಣ್ಣ ಪೀಸಾಗಿ. ಇವಾಗ ಈರುಳ್ಳಿ ಕೂಡ ಕಟ್ಟಾಯಿತು. ಮುಂದೆ ಮಾಡೋ ಪ್ರೊಸೆಸಿಂಗ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇವಾಗ ಸ್ಟೋವ್ ಮೇಲೆ ಒಂದು ಕಡೆ ಬಿಸಿಗೆ ಇಟ್ಕೊಂಡಿದ್ದೆ. ಅದರಲ್ಲಿ ನಾನು ಸಾಸಿವೆ ಜೀರಿಗೆ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಸಾಸಿವೆ ಜೀರಿಗೆ ಚಟಪಟ ಅನ್ನಬೇಕು, ಎಣ್ಣೆ ಹಾಕಬಾರ್ದು, ಹಾಗೇ ಆಗಬೇಕು. ಇವಾಗ ನೋಡಿ, ಸಾಸಿವೆ ಚೆನ್ನಾಗಿ ಉಬ್ಬಿ ಕಾಣಿಸ್ತಾ ಇರುತ್ತೆ. ಚಟಪಟ ಅಂತ ಇರುವಾಗ ಅದರಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಹೊತ್ತು ಬಿಸಿ ಆಗಲಿ. ಆಮೇಲೆ ನಾನು ಇದಕ್ಕೆ ಈರುಳ್ಳಿ ಮತ್ತು ಒಂದು ದಪ್ಪ ಗಾತ್ರದ ಒಂದು 3 ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ, ಅದು ಕೂಡ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸಾಸಿವೆ ಈ ರೀತಿ ಮಾಡೋದ್ರಿಂದ ತುಂಬಾ ಸಖತ್ತಾಗುತ್ತೆ ಮತ್ತು ತಿನ್ನುವಾಗ ಬಾಯಲ್ಲಿ ಸಿಗ್ತಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನಮ್ಮಲ್ಲಿ ನಮ್ಮ ಪಪ್ಪ ಮಾಡ್ತಾರೆ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ತುಂಬಾ ಸ್ಪೆಷಲಾಗಿ ಮಾಡಿದ್ರೆ ಈ ರೀತಿ ಮಾಡ್ತಾರೆ ಅವರು, ಒಂಥರ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಅದಕ್ಕೆ ಈರುಳ್ಳಿ ಕೆಂಪಗಾಗೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಕೆಂಪಗಾಗೋಸ್ತನ ನಾನು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಏನಿಲ್ಲ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನೀಗ ಕಟ್ ಮಾಡಿರೋಂಥ ಹೀರೆಕಾಯಿ ನೀರಿನಿಂದ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನೀರಲ್ಲಿ ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ, ಹಾಗೆ ತೆಗೆದು ಹಾಕ್ಕೊಳ್ಳಿ. ಇವಾಗ ಎಲ್ಲ ಕೂಡ ಹೀರೆಕಾಯಿ ಹಾಕ್ಕೊಂಡಾಯಿತು. ಇವಾಗ ಮತ್ತೊಂದು ಸರ್ತಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನೋಡಿ, ಎಲ್ಲ ಕೂಡ ಮಿಕ್ಸ್ ಆಯಿತು. ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಖಾರ ನೋಡಿಕೊಂಡು ಹಾಕ್ಕೋಬೋದು ನೀವು. ಖಾರ ಒಬ್ಬರು ಜಾಸ್ತಿ ತಿಂತಾರೆ, ಒಬ್ಬರು ಕಡಿಮೆ ತಿನ್ನೋರು ಇರ್ತಾರೆ, ಅದಕ್ಕಾಗಿ ನೋಡಿ ಹಾಕ್ಕೊಳ್ಳಿ. ನಮ್ಮ ಕಡೆ ಮಾತ್ರ ನಾವು ಖಾರ ಜಾಸ್ತಿನೇ ಯೂಸ್ ಮಾಡೋದು, ಹಾಗಾಗಿ ನಾನು ಖಾರ ಜಾಸ್ತಿನೇ ಹಾಕ್ಕೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇವೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಡ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡ್ಬಿಟ್ರೆ ಎಷ್ಟು ಸಖತ್ತಾಗಿ ಕಲರ್ ಬಂದಿರೋದಂತ ನೋಡ್ತಾ ಇರ್ಬೋದು. ತುಂಬಾ ಸಖತ್ತಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಮತ್ತು ಅನ್ನದ ಜೊತೆಗೆ ಸಾಂಬಾರು ಮತ್ತು ಪಲ್ಯ ಎಲ್ಲ ಕೂಡ ಮಾಡುವಂಥ ಅವಶ್ಯಕತೆ ಬೀಳೋದೇ ಇಲ್ಲ. ಈ ರೀತಿ ಒಂದು ಪಲ್ಯ ಮಾಡಿಬಿಟ್ರೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಕೊಡುತ್ತೆ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಮೆತ್ತಗಾಗೋದಕ್ಕೆ ಬಿಟ್ಟಿದೆ, ಚೆನ್ನಾಗಿ ಎಣ್ಣೆಯಲ್ಲಿ ಮೆತ್ತಗಾಗಿರೋದು. ಇವಾಗ ಇಷ್ಟು ಮೆತ್ತಗಾದ್ಮೇಲೆ ಅದಕ್ಕೆ ನಾನು ನೀರು ಆ್ಯಡ್ ಮಾಡ್ಕೊಳ್ತೀನಿ. ಯಾಕಂದರೆ ಗ್ರೇವಿ ಥರ ಇದ್ರೇ ಅನ್ನಕ್ಕೂ ಕೂಡ ರುಚಿ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ಸ್ವಲ್ಪ ಅದಕ್ಕೆ ಉತ್ತರ ಕರ್ನಾಟಕ ಸೈಡ್ ಅಂದರೆ ಶೇಂಗಾ ಚಟ್ನಿ ಪುಡಿ ಹಾಕ್ಕೊಳ್ತೀವಿ. ಸಪ್ಪೆ ಶೇಂಗಾ ಚಟ್ನಿ ಪುಡಿ, ಹಾಗೆ ಸಪ್ಪೆ ಶೇಂಗಾ ಚಟ್ನಿ ಪುಡಿ, ಗುರ್ರಾಳ ಪುಡಿ ಇವೆರಡೂ ಇದ್ರೇ ರುಚಿಯಾಗಿರುತ್ತೆ ನಮ್ಮ ಕಡೆ ಪಲ್ಯ. ಇವಾಗ ನೋಡಿ, ಶೇಂಗಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸರ್ತಿ ಕುದಿಸ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಗುರ್ರಾಳ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಕೂಡ ಹಾಕಿಲ್ಲ, ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು. ಮತ್ತು ಶೇಂಗಾ ಪುಡಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅಂತಾರೆ ಉತ್ತರ ಕರ್ನಾಟಕ ರೆಸಿಪಿಗಳು ತಿಂದು ನೋಡಿದ್ರೆ ರುಚಿ ಗೊತ್ತಾಗೋದು. ಇವಾಗ ನೋಡಿ, ಚೆನ್ನಾಗಿ ಕುದಿ ಬಂತು. ಎಷ್ಟು ಸಖತ್ತಾಗಿ ಕುದ್ದು ಹೀರೆಕಾಯಿ ಕೂಡ ಮೆತ್ತಗಾಗಿ ಉತ್ತರ ಕರ್ನಾಟಕದ ಹೀರೆಕಾಯಿ ಗ್ರೇವಿ ಪಲ್ಯ ರೆಡಿ ಆಯಿತು. ಹಾಗಿದ್ರೆ ಯಾರೆಲ್ಲ ನೋಡಿರ್ತಾರೆ ಅವರೆಲ್ಲ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ರೊಟ್ಟಿಯಲ್ಲಿ, ಚಪಾತಿಯಲ್ಲಿ, ಅನ್ನಕ್ಕಾಲಿ ಸೂಪರಾಗಿರುತ್ತೆ. ಯಾರಿಗಾದ್ರೂ ಬಂದರೂ ಕೂಡ ಎಷ್ಟು ಗಡಿಬಿಡಿಯಲ್ಲಿ ಈ ರೀತಿ ಮಾಡಿ ಕೊಟ್ಟರೆ ಸಖತ್ ರುಚಿಯಾಗಿರುವಂಥದ್ದು ರೆಸಿಪಿ ಎಂಜಾಯ್ ಮಾಡ್ಬೋದು ನೋಡಿ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸೂಪರ್ ಆ್ಯಂಡ್ ಸಖತ್ತಾಗಿರುವಂಥ ಇವತ್ತಿನ ರೆಸಿಪಿ ರೆಡಿ ಆಯಿತು. ಹಾಗಿದ್ರೆ ಯಾರೆಲ್ಲ ನೋಡಿರ್ತಾರೆ ಅವರಿಗೆಲ್ಲ ಕೂಡ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನೀವು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದು ಮರಿಬೇಡಿ. ನೀವು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾನು ಮಾಡಿರುವಂಥ ವೀಡಿಯೋ ನಿಮ್ಮ ಹತ್ರ ನೋಟಿಫಿಕೇಶನ್ ಬರುತ್ತೆ ವೀಕ್ಷಕರೇ. ಇವಾಗ ನೋಡಿ, ರೆಸಿಪಿ ರೆಡಿ ಆಯಿತು. ಹಾಗಿದ್ರೆ ಬನ್ನಿ ಮತ್ತೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ thank.